ಹಾಯ್ ಫ್ರೆಂಡ್ಸ್, ನಾನಿವತ್ತು ಡೆಲಿವರಿ ಆದ ನಂತರ ಕೂದಲು ಯಾಕೆ ಹೆಚ್ಚು ಉದುರುತ್ತೆ, ಹಾಗೆ ಎಷ್ಟು ತಿಂಗಳವರೆಗೆ ಕೂದಲು ಉದುರುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ತುಂಬ ಜನಕ್ಕೆ ಈ ಡೌಟ್ ಕಾಡ್ತಿರುತ್ತೆ, ಡೆಲಿವರಿ ಆದ ನಂತರ ಯಾಕೆ ಹೇರ್ ಫಾಲ್ ಆಗುತ್ತೆ ಅಂತ. ಸೊ ಈ ಹೇರ್ ಫಾಲ್ ಅನ್ನೋದು ಮಗು ಹುಟ್ಟಿದ ನಂತರ ಮೂರು ತಿಂಗಳ ನಂತರ ಶುರುವಾಗುತ್ತೆ ಕೂದಲು ಉದುರುವಿಕೆ. ಅದು ಆರು ತಿಂಗಳವರೆಗೂ ಸಹ ಇರುತ್ತೆ. ಇದು ಸಾಮಾನ್ಯವಾಗಿ ಹಾರ್ಮೋನಲ್ ಚೇಂಜಸ್ಸಿಂದ ಆಗುತ್ತೆ. ತುಂಬ ಜನ ಓ ಬ್ರೆಸ್ಟ್ ಫೀಡಿಂಗ್ ಮಾಡೋದ್ರಿಂದ ಅಥವಾ ತಾಯಿ ಎದೆ ಹಾಲು ಕುಡಿಸೋದ್ರಿಂದಾಗಿ ಕೂದಲು ಉದುರುತ್ತಾ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಖಂಡಿತವಾಗ್ಲೂ ಎದೆ ಹಾಲು ಕುಡಿಸೋದ್ರಿಂದ ಕೂದಲು ಉದುರೋದಿಲ್ಲ, ಅದು ಹಾರ್ಮೋನಲ್ ಚೇಂಜಸ್ಸಿಂದ ಮಾತ್ರ ಕೂದಲು ಉದುರುತ್ತೆ. ಸೊ ಈ ಕೆಲವೊಂದು ಟಿಪ್ಸನ್ನು ನೀವು ಫಾಲೋ ಮಾಡೋದ್ರಿಂದಾಗಿ ಅದು ಕೂದಲು ಉದುರಿಕೆ ಉದುರುವಿಕೆಯನ್ನು ನೀವು ಕ್ರಮೇಣ ಕಡಿಮೆ ಮಾಡ್ಬೋದು. ಸೊ ಮೊದಲನೇದಾಗಿ ಯಾವುದು ಅಂತ ನೋಡೋದಾದರೆ, ಡೆಲಿವರಿ ಆದ ನಂತರನೂ ಸಹ ವಿಟಮಿನ್ ಟ್ಯಾಬ್ಲೆಟ್ಸ್ ಹಾಗೆ ಐರನ್ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ನ ಡಾಕ್ಟರ್ಸ್ ರೆಕಮೆಂಡ್ ಮಾಡ್ತಾರೆ. ಯಾಕಂದರೆ ನಮ್ಮ ಹೆಲ್ತ್ಗೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಪ್ರೆಗ್ನೆನ್ಸಿ ಅಥವಾ ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ನಮ್ಮ ಬಾಡಿ ತುಂಬ ವೀಕ್ ಇರೋದ್ರಿಂದಾಗಿಯೂ ಸಹ ಕೂದಲು ಉದುರುತ್ತೆ. ಸೊ ಹಾಗಾಗಿ ತುಂಬ ಡಾಕ್ಟರ್ಸ್ ರೆಕಮೆಂಡ್ ಮಾಡೋದು ವಿಟಮಿನ್ ಟ್ಯಾಬ್ಲೆಟ್ಸ್ನ ಕಂಟಿನ್ಯೂಸ್ ಆಗಿ ತಗೊಳ್ಳಿ ತ್ರೀ ಅಥವಾ ಸಿಕ್ಸ್ ಮಂತ್ಸ್ ಅಂತ ಹೇಳ್ತಿರ್ತಾರೆ. ಸೊ ವಿಟಮಿನ್ ಕ ಟ್ಯಾಬ್ಲೆಟ್ಸನ್ನು ನೀವು ಕಂಟಿನ್ಯೂಸ್ ಆಗಿ ತ್ರೀ ಟು ಸಿಕ್ಸ್ ಮಂತ್ಸ್ ತಗೊಳ್ಳೋದ್ರಿಂದನೂ ಸಹ ಕೂದಲು ಉದುರುವಿಕೆಯನ್ನು ತಡೆಗಟ್ಟಬಹುದು. ಮತ್ತು ಆದಷ್ಟು ತಲೆ ಸ್ನಾನ ಮಾಡಿದ ನಂತರ ಹೇರ್ ಡ್ರೈಯರ್ಸ್ ಅಥವಾ ಶಾಖದಿಂದಾಗಿ ಕೂದಲನ್ನ ಒಣಗಿಸೋದಕ್ಕಿಂತನೂ ನ್ಯಾಚುರಲ್ಲಾಗಿ ಸೂರ್ಯನ ಬೆಳಕಿಂದ ಕೂದಲನ್ನು ಒಣಗಿಸಿ, ಮತ್ತು ಹೆಚ್ಚು ಕೆಮಿಕಲ್ಸ್ ಇರುವಂತಹ ಶಾಂಪೂ ಅಥವಾ ಕಂಡೀಷನರ್ಸ್ನ ಯೂಸ್ ಮಾಡಬೇಡಿ. ಆದಷ್ಟು ಸೀಗೆಕಾಯಿಯನ್ನು ಎಸ್ಪೆಷಲಿ ಡೆಲಿವರಿ ಆದ ನಂತರ ಆದಷ್ಟು ಸೀಗೆಕಾಯಿಯ ಸ್ನಾನ ಮಾಡೋದ್ರಿಂದಾಗಿಯೂ ಸಹ ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡ್ಬೋದು. ಮತ್ತು ಹೆಚ್ಚು ಬಿಸಿಯಾದಂತಹ ತಲೆಗೆ ನೀರನ್ನು ಯೂಸ್ ಮಾಡಬೇಡಿ, ಆದಷ್ಟು ಉಗುರು ಬೆಚ್ಚಗಿನ ನೀರಿನಿಂದ ತಲೆ ಸ್ನಾನ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ.